ನಮಸ್ತೆ ಎಲ್ಲರಿಗೂ. ಸೊ ನನ್ನ ಹೆಸರು ಮೋಕ್ಷ ಮಹೇಶ್ ಅಂತ. ನಾನು ಇವತ್ತು ಈ ವಿಡಿಯೋನ ನಿಮ್ಮೆಲ್ಲರಿಗೂ ಈ ವಿಚಾರನ ಹಂಚ್ಕೊಳ್ಳೋದಕ್ಕೆ ತುಂಬಾ ಖುಷಿ ಇದೆ. ಕಾರಣ, ಇವತ್ತು ನಮ್ಮ SAMRUDHAGRO ಪ್ರಾಡಕ್ಟ್ಗಳಾದಂತಹ bhuprotector, Growadbuth, super rich, super capture, force ಇದೆಲ್ಲ ಉಪಯೋಗಿಸೋದ್ರಿಂದ ಬೆಳೆಗೆ ಏನೆಲ್ಲ ಬೆನಿಫಿಟ್ ಆಗುತ್ತೆ, ಹೇಗೆಲ್ಲ ಭೂಮಿಲಿ ಬೆಳೆನ ತೆಗಿಬೋದು ಅನ್ನೋದ್ರ ವಿಚಾರವಾಗಿ ಇವತ್ತು ಶುಂಠಿ ಬೆಳೆ ಇಲ್ಲಿರೋದು ನೀವು ನೋಡ್ತಾ ಇರೋದು ಶುಂಠಿ ಬೆಳೆನ. ಸೊ ಈ ಶುಂಠಿ ಬೆಳೆಗೆ ನಮ್ಮ ರೈಸರ್ಸ್ ಇಂಡಿಯಾದಿಂದ SAMRUDHAGRO ಪ್ರಾಡಕ್ಟ್ನ ಉಪಯೋಗಿಸಿದಂಥ ವ್ಯಕ್ತಿಗಳಿದ್ದಾರೆ, ಕೊಟ್ಟಂಥ ನಮ್ಮ ಲೀಡರ್ಸ್ಗಳಿದ್ದಾರೆ. ಸೊ ಅವ್ರುಗಳು ಇವತ್ತು ಈ ಶುಂಠಿ ಬಗ್ಗೆ ವಿಚಾರಗಳನ್ನ ಹೇಗೆಲ್ಲ ಉಪಯೋಗಿಸಿ ಡೆವಲಪ್ಮೆಂಟ್ ತೊಗೊಂಡಿದ್ದಾರೆ ಅಂತ ತಿಳಿಸ್ಕೊಡ್ತಾರೆ. ತಿಳಿಸೋದಕ್ಕೂ ಮುಂಚೆ ನಾನು ಮೊದಲು ಮತ್ತೊಮ್ಮೆ ಸರ್ನ ಪರಿಚಯ ಮಾಡ್ಕೋತೀನಿ. ಡೈರೆಕ್ಟರ್ ಆದಂತಹ ಸದಾನಂದ್ ಸರ್, ಥೈಲ್ಯಾಂಡ್ ಅಚೀವರ್ ಆದಂಥ ವ್ಯಕ್ತಿ, ತುಂಬ ಹಾರ್ಡ್ ವರ್ಕರ್ ಮತ್ತು ವ್ಯವಸಾಯದ ಬಗ್ಗೆ ತುಂಬಾ ತಿಳುವಳಿಕೆ ಇರುವಂಥ ವ್ಯಕ್ತಿ. ಇವತ್ತು ಇನ್ನೊಬ್ಬ ವ್ಯಕ್ತಿಗೆ ನಮ್ಮ SAMRUDHAGRO ಪ್ರಾಡಕ್ಟ್ಗಳನ್ನ ವಿತರಣೆ ಮಾಡಿದರು, ಕೊಟ್ಟಿದ್ದರು. ಸೊ ಕೊಟ್ಟಿರೋದ್ರಿಂದ ರಿಸಲ್ಟ್ ಹೇಗೆ ಬಂದಿದೆ ಅಂತ ತಿಳಿಸ್ಕೊಡ್ತಾರೆ. ಜೊತೆಗೆ ನಮ್ಮ ರೈತರಾದಂತಹ ಮಂಜುನಾಥ್ ಸರು ಹೊನ್ನೇನಹಳ್ಳಿ ಸರು ಇದ್ದಾರೆ. So educated person. So next ಅವರು ನಮ್ಮ ಜೊತೆ ಟೀಮಲ್ಲಿ ಲೀಡರಾಗಿ ಕನ್ವರ್ಟ್ ಆಗುವಂಥ ವ್ಯಕ್ತಿ. ಅದ್ರ ಜೊತೆಗೆ Shivamurthy sir, upcoming team director. So Shivamurthy sir ಇದ್ದಾರೆ. ಸೊ ಇವತ್ತು ಶಿವಮೂರ್ತಿ ಸರು ಹಾಗೂ ಸದಾನಂದ ಸರ್ ಸೇರಿ ಶುಂಠಿ ಬೆಳೆಗೆ ಪ್ರಾಡಕ್ಟನ್ನು ಕೊಟ್ಟಿದ್ದರು. ಕೊಟ್ಟಂಥ ವ್ಯಕ್ತಿಗಳು ಹೇಗೆ ಮಾಡಿದ್ರು, ಏನು ಮಾಡಿದ್ರು, ಹೇಗೆ ರಿಸಲ್ಟ್ ತಗೊಂಡ್ರು ಅನ್ನೋದ್ರ ಬಗ್ಗೆ ಸದಾನಂದ ಸರು ಎಕ್ಸ್ಪ್ಲೈನ್ ಮಾಡಿಕೊಡ್ತಾರೆ. ಸೊ ಕೇಳೋಣ ಹಾಗಾದರೆ ಸರ್, ನೀವು ಏನೆಲ್ಲ ಮಾಡಿದ್ರಿ, ಏನೆಲ್ಲ ಫಸ್ಟಿಂದ ಉಪಯೋಗಿಸೋಕ್ಕೆ ಮಂಜು ಸರ್ ಕೊಟ್ರಿ ಅಂತ ನೀವು ಮಂಜು ಸರು ನೀವು ಮಾತಾಡಿದ್ರೆ ನಮಗೆ ಈ ಒಂದು ವಿಡಿಯೋಕ್ಕೆ ಅನುಕೂಲ ಆಗುತ್ತೆ ಸರ್.
ನಮಸ್ಕಾರ, ನಾವು ಆರ್ ಹೊಸಳ್ಳಿ ಸದಾನಂದ ಅಂತೇಳಿ, ನಾವೊಬ್ಬ ರೈತ. ನಾವು ಇದಕ್ಕಿಂತ ಮುಂಚೆ ಎಲೆಕೋಸು, ಹೂಕೋಸು ಮತ್ತು ಮೆಣಸಿನ ಗಿಡ ಇಷ್ಟಕ್ಕೆಲ್ಲ ಮಾಡಿ ಒಳ್ಳೆ ರಿಸಲ್ಟ್ ಬಂದಿತ್ತು. ನಾವು ಮಾಡಿದ್ವಿ. ನಮ್ಮ ಇವರ ತಂದೆ ಮಂಜು ಅವ್ರ ತಂದೆ ನಮಗೆ ಆತ್ಮೀಯರು. ಅವ್ರಿಗೆ ಒಂದು ಸರಿ ರಾಮದೂರ ಸಿಕ್ಕಿ ಈ ಥರ ಪ್ರಾಡಕ್ಟ್ ಯೂಸ್ ಮಾಡ್ತಾನೆ ಮಾಡಿ ಅಣ್ಣ ಅಂತ ಅಂದ್ಬಿಟ್ಟು ಹೇಳಿದೆ. ಆಯಿತು, ಅದು ಯಾರು ಕರ್ಕೊಬನ್ನಿ, ಇಲ್ಲ ಇಲ್ಲ ನಾವೇ ಬರ್ತೀವಿ ಅಂತ ಅಂದ್ಬಿಟ್ಟು ಹೇಳಿ ಲಾಸ್ಟ್ಗೆ ಬಂದು ಬರೋ ಹೊತ್ತಿಗೆ ಇವ್ರು ಆಗಲೇ ಶುಂಠಿ ಹಾಕಿದ್ರು ಆಲ್ರೆಡಿ. ಶುಂಠಿ ಬೆಳೆ ಒಂದು ಕೊಡಿ ಅಂತ ಅಂದ್ಬಿಟ್ಟು ಹೇಳಿದ್ರು. ಶುಂಠಿ ಬೆಳೆಗೆ ನಾವು bhuprotector 6 ಪ್ಯಾಕೆಟು ಬ್ರೂ ಪ್ರಾಡಕ್ಟ್ ಕೊಟ್ಟು ಸ್ಟಾರ್ಟಿಂಗು, ಅಂದರೆ ಶುಂಠಿ ಹಾಕಾದ್ಮೇಲೆ ಮೇಲೆ ಹಾಕಿದರು, ಮರಳಿಗೇನೋ ಮಿಕ್ಸ್ ಮಾಡಿಕೊಂಡು ಮೇಲೆ ಹಾಕಿದರು. ಅದಾದಮೇಲೆ ನಮ್ಮ ಪ್ರಾಡಕ್ಟ್ನೇ ಯೂಸ್ ಮಾಡ್ತೀವಿ ಅಂತ ಹೇಳಿದ್ರು. ನೆಕ್ಸ್ಟು ಎರಡನೇ ಸರಿ ಡ್ರಿಂಚಿಂಗ್ಗೆ ಕೊಟ್ಟೆ. ಈ ನಾನೇ ನಮ್ಮ ಶಿವಮೂರ್ತಿಯವ್ರು ಕರ್ಕೊಬಂದು ಡ್ರಿಂಚಿಂಗ್ಗೆ Growadbuth, super rich, super capture ಇಷ್ಟನ್ನು ಶುಂಠಿ ಬೆಳೆಗೆ ಡ್ರಿಂಚಿಂಗ್ ಕೊಟ್ಟು ಒಂದು. ಎರಡನೇದು ಒಂದು ಸ್ಪ್ರೇಗೆ ನಾನೇ ತಗೊಬಂದು ಕೊಟ್ಬಿಟ್ಟು ಹೋಗಿದ್ದೆ. ಅದುವೇ Growadbuth, ಸೂಪರ್ ರಿಚ್ಚು, ಸೂಪರ್ ರಿಚ್ ಕೊಡಲಿಲ್ಲ, ಗ್ರೋತ್ ಬುತ್ತು, ಸೂಪರ್ ಕ್ಯಾಪ್ಚರು, ಫೋರ್ಸು ಇಷ್ಟು ಕೊಟ್ಬಿಟ್ಟು ಹೋಗಿದ್ದೆ. ಅದನ್ನು ಮಾಡಿದ್ಮೇಲೆ ಇಷ್ಟು ಈ ರೇಂಜ್ಗೆ ಐತೆ ಅಂದರೆ ಇನ್ನೊಂದು ಮೂಟೆ ಗೊಬ್ಬರ ಹಾಕಿದ್ದಾರೆ. ಮಂಜು ಅವ್ರಿಗೆ ಹೇಳಿದೆ ಒಂದು ಮೂಟೆ ಗೊಬ್ಬರ ಹಾಕಿ ಅಂತ ಅಂದ್ಬಿಟ್ಟು 10 24 24 ಗೊಬ್ಬರ ಹಾಕಿದ್ದಾರೆ. ಅಷ್ಟು ಬಿಟ್ರೆ ಇನ್ನೇನು ಮಾಡಿಲ್ಲ. 4 ತಿಂಗಳು ಶುಂಠಿ ಇದು. 4 ತಿಂಗಳು ಶುಂಠಿಗೆ ಇಷ್ಟಕ್ಕೆ ಒಂದು ಸರಿ ಡ್ರಿಂಚು, ಒಂದು ಸರಿ ಸ್ಪ್ರೇ ಕೊಟ್ಟವ್ರೆ, ಒಂದು ಗೊಬ್ಬರ ಕೊಟ್ಟವ್ರೆ. ಅಷ್ಟು ಬಿಟ್ರೆ ಇನ್ನೇನು ಮಾಡಿಲ್ಲ. ಈಗ ಆಲ್ರೆಡಿ ಇನ್ನೊಂದು ಸ್ಪ್ರೇ ಕೊಟ್ಟಿದ್ದೀನಿ, ಇನ್ನೂ ಮಾಡೋಕ್ಕೆ ಮಳೆ ಆಗಿರೋದ್ರಿಂದ ಏನೂ ಮಾಡಿಲ್ಲ. ಈ ಥರ ಐತೆ. ಎಲ್ಲ ರೈತರು ಇದು ಈ ಬೆಳೆ ನೋಡಿಕೊಂಡು ಎಲ್ಲ ರೈತರು SAMRUDHAGRO ಪ್ರಾಡಕ್ಟ್ ಆದಂಥ 7 ಪ್ರಾಡಕ್ಟ್ ಐತೆ, ಯೂಸ್ ಮಾಡಿಕೊಂಡು ಚೆನ್ನಾಗಿ ಬೆಳೆ ಬೆಳೀರಿ ಅಂತ ನಾನು ಕೇಳ್ಕೊತಾ ಇದ್ದೀನಿ.
ಯೂಸ್.
ಸರ್ ಮಂಜು ಸರ್, ನಿಮ್ಮ ಅನಿಸಿಕೆ ಮತ್ತು ನಿಮ್ಮ ಅಭಿಪ್ರಾಯ ಹೇಳಿ ಸರ್.
ಹಾಂ, ನಮಸ್ತೆ. ನನ್ನ ಹೆಸರು ಮಂಜುನಾಥ್ ಅಂದ್ಬಿಟ್ಟು ಹೊನ್ನೇನಹಳ್ಳಿ ಗ್ರಾಮದಿಂದ. ನಾನು ಇದಕ್ಕೆ ಮುಂಚೆ ನಾರ್ಮಲಾಗಿ ಮೆಡಿಸಿನ್ಸ್ ಅಂತಂದರೆ ಇಂಗ್ಲೀಷ್ ಮೆಡಿಸಿನ್ಸು ಅಂಗಡೀಲಿ ತೊಗೊಬಂದು ಯೂಸ್ ಮಾಡ್ತಿದ್ದೆ. ಆವಾಗ ಅಷ್ಟೇನು ರಿಸಲ್ಟ್ ಬರ್ತಿರಲಿಲ್ಲ. ಯಾಕೆ ಅಂತಂದರೆ ಒಂದು ಎಕರೆಗೆ ಹಾಕಿ 200-250 ಮೂಟೆ ತೆಗೆಯೋದೇ ಹೆಚ್ಚಾಗಿತ್ತು ನಮಗೆ. ಈ ಸಾಧಾರಣ ಬಂದಾಗ ನಮಗೆ ಇವ್ರು ಬಂದು ಮನೆ ಹತ್ರ ಬಂದು ನನಗೆ ಎಕ್ಸ್ಪ್ಲೇನ್ ಮಾಡಿದ್ರು. ಆವಾಗಲೂ ನಾನು ತಯಾರಿರಲಿಲ್ಲ ಯೂಸ್ ಮಾಡಲಿಕ್ಕೆ, ಬೇಡ ಅನ್ನೋ ಲೆಕ್ಕಾಚಾರದಲ್ಲಿದ್ದೆ. ಆಮೇಲೆ ನಮ್ಮ ತಂದೆಯವರು ನೋಡೋಣ ಈ ಸಲ ಮಾಡೋಣ ಅಂದ್ಬಿಟ್ಟು ಹೇಳಿದ್ಮೇಲೆ ಸರಿ ಆಯಿತು ಅಂದ್ಬಿಟ್ಟು ತೊಗೊಂಡ್ವಿ. ಇವ್ರು ಬರೋಕ್ಕೆ ಮುಂಚೆ ನಾವು ಶುಂಠಿ ಎಲ್ಲ ಹಾಕ್ಬಿಟ್ಟಿದ್ವಿ. ಶುಂಠಿ ಹಾಕಿದ್ವಿ. ಅವ್ರು ಬಂದಮೇಲೆ ಹೇಳಿದ್ರು ಶುಂಠಿ ಹಾಕಿದ್ರೆ ಪರವಾಗಿಲ್ಲ, ಬ್ರೂ ಗ್ರೋತ್ ಅದು
Protector.
ಬ್ರೂ ಪ್ರಾಡಕ್ಟು ಒಂದು ಇದು ಕೊಟ್ಟರು, ಒಂದು 6 ಪ್ಯಾಕೆಟು. ಅದನ್ನು ಮರಳಲ್ಲಿ ಮಿಕ್ಸ್ ಮಾಡ್ಕೊಂಡು ಹಾಕಿ ನಿಮಗೆ ತೇವಾಂಶ ಹಿಡ್ದಿಟ್ಕೊಳ್ಳುತ್ತೆ, ನಿಮ್ಗೆ ಯಾವಾಗ ಬೇಕಾದ್ರೂ ಯೂಸ್ ಆಗುತ್ತೆ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ನಾವು ಯೂಸ್ ಮಾಡಿದೆ. ಇನ್ನೂ ಶುಂಠಿ ಅಷ್ಟು ಚೆನ್ನಾಗಿ ಬಂದಿರಲಿಲ್ಲ. ಅದು ಹಾಕಿದ್ಮೇಲೆ ಎಲ್ಲ ನೀಟಾಗಿ ಒಂದು ಕಡೆಯಿಂದ ಅದು ಮೊಳಕೆ ಬಂದು ಎಲ್ಲ ಚೆನ್ನಾಗೇ ಬಂತು. ಅದಾದಮೇಲೆ ಒಂದು ಸ್ಪ್ರೇ ಕೊಟ್ಟರು. ಸ್ಪ್ರೇ ಕೊಟ್ಟಾದಮೇಲೆ ನಮಗೆ ಸಾರಿ ಟ್ರಂಚಿಂಗ್ ಮಾಡೋಕ್ಕೆ ಒಂದು ಕೊಟ್ಟರು. ಆ ಟ್ರಂಚಿಂಗ್ ಮಾಡಿದ್ಮೇಲೆ ನಮಗೆ ಶುಂಠಿ ತುಂಬ ಚೆನ್ನಾಗಿ ಬಂತು. ಅದಾದಮೇಲೆ ಒಂದು ಗೊಬ್ಬರ ಹಾಕಕ್ಕೆ ಹೇಳಿದ್ರು, ಒಂದು ಗೊಬ್ಬರ ಹಾಕಿದ್ವಿ. ಮತ್ತು ಒಂದು ಸ್ಪ್ರೇ ಕೊಟ್ಟರು. ಸ್ಪ್ರೇ ಕೊಟ್ಟಾದ್ಮೇಲೆ 4 ತಿಂಗಳು ಶುಂಠಿ ಅಂದರೆ ಯಾರೂ ನಂಬಲ್ಲ ಇದನ್ನು, ಯಾಕೆಂದರೆ 6 ತಿಂಗಳು ಆಗಿದೆ ಅಂತ ಹೇಳ್ತಾರೆ ನಮಗೆ. ಇದನ್ನು ಈಗ ನಾನು ಕಳೆ ತೆಗ್ಸಕ್ಕೆ ಅಂದ್ಬಿಟ್ಟು ಆಳುಗಳು ಬಂದಿರೋ ಲೇಬರ್ಸು, ಅವ್ರು ಹೇಳಿದ್ರು ನಂಬಲ್ಲ. ಆ 4 ತಿಂಗಳು ಶುಂಠಿ ಅಂದರೆ ನಂಬ್ತಾ ಇಲ್ಲ. ಹಾಗಾಗಿ ಕೊಟ್ಟಿರೋಂಥದ್ದು ಎಲ್ಲ ಯೂಸ್ ಮಾಡಿ ತುಂಬ ಚೆನ್ನಾಗಿ ರಿಸಲ್ಟ್ ಬಂದಿದೆ. ಮುಂದೆ ಬೇರೆ ಏನಾದ್ರು ಬೆಳೆ ಮಾಡಿದ್ರೂ ಯೂಸ್ ಮಾಡಬೇಕು ಅಂತ ನನ್ನ ಅಭಿಪ್ರಾಯ ಇದೆ. ಮುಂದೆ ಮಾಡ್ತೀನಿ. ನೆಕ್ಸ್ಟು ಈಗ ಮೆಣಸಿಗೆ ಹಾಕ್ತೀನಿ, ಮೆಣಸಿನ್ಕಾಯಿಗೂ ಕೂಡ ನಾನು ಯೂಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದಕ್ಕೆಲ್ಲ ಕಾರಣ ಶಿವಮೂರ್ತಿ ಸರ್ ಮತ್ತು ಸದಾನಣ್ಣ ಅವರು ನಮಗೆ ತುಂಬ ಎಲ್ಪ್ ಆಗಿದೆ ಇದರಿಂದ. ನೀವು ಕೂಡ ಯೂಸ್ ಮಾಡಿ, ತುಂಬ ಉಪಯೋಗ ಆಗುತ್ತೆ.
ಸೊ ಕೇಳಿದ್ರಲ್ಲ, ರೈತರುಗಳಿಗೆ ಹಾಗೂ ನನ್ನ ಲೀಡರ್ಸ್ಗಳಿಗೆ ಹೇಳೋದೇನು ಅಂತ ಅಂದರೆ, ನಮ್ಮ ರೈಸರ್ಸ್ ಇಂಡಿಯಾದಲ್ಲಿರುವಂಥ SAMRUDHAGRO ಪ್ರಾಡಕ್ಟ್ಗಳನ್ನು ಹೆಚ್ಚು ಹೆಚ್ಚು ಬಳಕೆ ಮಾಡಿ ಭೂಮಿನ ಫಲವತ್ತತೆಯನ್ನು ಕಾಪಾಡ್ಕೊಳ್ಳಿ. ಸೊ ಅದ್ರ ಜೊತೆಗೆ ಒಳ್ಳೆ ಇಳುವರಿ ತೊಗೊಂಡು ರೈತರುಗಳಿಗೂ ಅನುಕೂಲ ಆಗುತ್ತೆ, ಖರ್ಚು ಕಡಿಮೆ ಆಗುತ್ತೆ. ಸೊ ಎಲ್ಲರೂ ಆರ್ಥಿಕವಾಗಿ ಚೆನ್ನಾಗಿರ್ತಾರೆ ಅಂತ ಹೇಳ್ತಾ, ಸೊ ಈ ಇಷ್ಟೊತ್ತು ಮಾತಾಡಿದ್ದಕ್ಕೆ, ನಮಗೆ ಪ್ರೋತ್ಸಾಹಿಸಿದ್ದಕ್ಕೆ ಹಾಗೂ ಮಂಜು ಸರು ಪ್ರಾಡಕ್ಟ್ಗಳನ್ನು ನಂಬಿ ಉಪಯೋಗಿಸಿದ್ದಕ್ಕೆ ಹಾಗೂ ನಮ್ಮ ಲೀಡರ್ಸ್ಗಳು ಕೊಟ್ಟಂಥ ವ್ಯಕ್ತಿಗಳಿಗೆ ನಾನಿವತ್ತು thanks ಹೇಳ್ತಾ, ಅವ್ರುಗಳಿಗೆ ಧನ್ಯವಾದಗಳನ್ನ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀವಿ. ಜೈ ಹಿಂದ್, ಜೈ raisersindia.